ನೋಡದೆ ಪ್ರೀತಿಸಿದವರ ಕಥೆ ಕೇಳಿದೀವಿ. ಮೊದಲ ನೋಟದಲ್ಲಿ ಹುಟ್ಟಿದ ಅಸಂಖ್ಯಾತ ಪ್ರೇಮ ಕಥೆಗಳನ್ನು ಕೇಳಿದೀವಿ. ಆದ್ರೆ ಈ ಜೋಡಿ ಮೊದಲು ಭೇಟಿಯಾಗಿದ್ದೆಲ್ಲಿ ಗೊತ್ತಾ? ಕನಸಿನಲ್ಲಿ. ಇದು ನಿಜದಲ್ಲಿ ಭೇಟಿಯಾಗೋದಕ್ಕೂ ಮೊದಲೇ ಕನಸಲ್ಲಿ ಭೇಟಿಯಾದ ನಳ ಮತ್ತು ದಮಯಂತಿಯರ ಕಥೆ. ಅದು Dvapara Yuga. ನಿಷಾದ ರಾಜ್ಯವನ್ನ ನಳ ಮಹಾರಾಜ ಆಳ್ತಾ ಇದ್ದ. ಧೈರ್ಯ ಸಾಹಸದಷ್ಟೇ ಕರುಣೆ ಹೃದಯವಂತಿಕೆಗೆ ಅವನು ಹೆಸರುವಾಸಿಯಾಗಿದ್ದ. ಹಾಗೆ ಅವನು ಇನ್ನೊಂದು ವಿಷಯದಲ್ಲಿ ಖ್ಯಾತನಾಗಿದ್ದ, ಕುದುರೆ ಸವಾರಿಯಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಕುದುರೆಗಳನ್ನ ನಿಯಂತ್ರಿಸೋನಂತೆ, ಹಾಗೆ ವೇಗವಾಗಿ ರಥ ನಡೆಸೋನಂತೆ. ಇಂಥ ನಳ ಒಂದ್ಸಲ ತನ್ನ ಉದ್ಯಾನದಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾಗ ಬಂಗಾರದ ರೆಕ್ಕೆಗಳಿರೋ ಹಂಸಗಳ ಹಿಂಡನ್ನ ನೋಡ್ತಾನೆ. ಅವುಗಳಲ್ಲಿ ಒಂದನ್ನ ಹಿಡ್ಕೋತಾನೆ. ತನ್ನನ್ನ ಬಿಟ್ಬಿಡು ಅಂತ ಹಂಸ ಕೇಳ್ಕೊಳ್ಳುತ್ತೆ. ನೀನು ಬುದ್ಧಿವಂತ, ನ್ಯಾಯವಂತ ಮತ್ತು ಸತ್ಯವಂತ, ಈ ರೀತಿ ನನ್ನನ್ನ ಹಿಡ್ಕೋಬೋದಾ? ಒಂದ್ ಮಾತ್ ಹೇಳ್ತೀನಿ, ನಾನ್ ನೋಡಿರೋ ಪುರುಷರ ಪೈಕಿ ನಿನ್ನಷ್ಟು ಸುಂದರನನ್ನ ಎಲ್ಲೂ ನೋಡಿಲ್ಲ. ಹಾಗೆ ನಾನ್ ನೋಡಿರೋ ಸ್ತ್ರೀಯರಲ್ಲಿ ವಿದರ್ಭ ರಾಜ್ಯದ ರಾಜಕುಮಾರಿ ದಮಯಂತಿಯಂತಹ ಚೆಲುವೆಯನ್ನ ಕೂಡ ಇನ್ನೆಲ್ಲೂ ನೋಡಿಲ್ಲ. ಈಗ ನೀನು ನನ್ನನ್ನ ಬಿಟ್ಬಿಟ್ರೆ ನಿನ್ನ ಬಗ್ಗೆ ಅವಳಿಗೆ ತಿಳಿಸ್ಕೊಡ್ತೀನಿ, ಆಮೇಲೆ ಅವಳು ನಿನ್ನನ್ನ ಬಿಟ್ಟು ಇನ್ಯಾರನ್ನು ಬಯಸೋದಿಲ್ಲ ಅಂತ ಹಂಸ ಹೇಳುತ್ತೆ. ನಳ ಮಹಾರಾಜ ದಮಯಂತಿಯ ಸೌಂದರ್ಯದ ಕುರಿತಾದ ಕಥೆಗಳನ್ನೆಲ್ಲ ಈಗಾಗ್ಲೇ ಕೇಳಿದ್ದ. ಯಾವ್ಯಾವ್ದೋ ದೇಶದ ರಾಜರು ರಾಜಕುಮಾರರೆಲ್ಲ ಅವಳನ್ನ ವಿವಾಹ ಆಗೋದಕ್ಕೆ ಕಾಯ್ತಾ ಇದ್ದಾರೆ ಅನ್ನೋದನ್ನು ಸಹ ಕೇಳಿದ್ದ. ತನ್ನ ಸೌಂದರ್ಯದಿಂದಲೇ ಪ್ರಸಿದ್ಧಳಾಗಿರೋ ರಾಜಕುಮಾರಿಯನ್ನ ನೋಡೋ ಕುತೂಹಲ ನಳ ಮಹಾರಾಜನಿಗೂ ಉಂಟಾಗತ್ತೆ. ಹಂಸ ಈಗಾಗ್ಲೇ ಹೇಳಿದ ಹಾಗೆ ದಮಯಂತಿಯ ಬಳಿ ಹೋಗಿ ನಳ ಮಹಾರಾಜನ ಕುರಿತಾಗಿ ವರ್ಣನೆ ಮಾಡತ್ತೆ. ನಳನ ಬಗ್ಗೆ ದಮಯಂತಿಯು ಈ ಹಿಂದೆ ಕೇಳಿದ್ಲು. ಬಂಗಾರದ ಹಂಸ ಕೊಟ್ಟ ವರ್ಣನೆ ಕೇಳಿದ್ಮೇಲಂತೂ ಹಗಲು ರಾತ್ರಿ ಅವಳಿಗೆ ನಳನದೇ ಯೋಚನೆ ಆಗತ್ತೆ. ಅತ್ತ ನಳನಿಗೂ ದಮಯಂತಿಯನ್ನ ಭೇಟಿ ಮಾಡೋ ತವಕ. ಯಾವಾಗ ಭೇಟಿ ಮಾಡ್ತೀವೋ ಅನ್ನೋ ಯೋಚನೆಯಲ್ಲೇ ಈ ಇಬ್ರು ಪ್ರೇಮಿಗಳಾಗ್ಬಿಟ್ರು. ಸದಾ ಪರಸ್ಪರರ ಯೋಚನೆಯಲ್ಲೇ ಇದ್ದ ಕಾರಣವೋ ಏನೋ ಕನಸಲ್ಲಿ ಭೇಟಿಯಾದ್ರು. ಮಗಳು ನಿತ್ಯವೂ ಯಾವುದೋ ಯೋಚನೆಯಲ್ಲಿರೋದನ್ನ ನೋಡಕ್ಕಾಗದೆ ಅವಳ ತಂದೆ ಭೀಮ ಮಹಾರಾಜ ಸ್ವಯಂವರಕ್ಕೆ ಏರ್ಪಾಡು ಮಾಡ್ತಾನೆ. ಇಲ್ಲಿಗೆ ನಳನು ಬರಬಹುದು ಅನ್ನೋ ನಿರೀಕ್ಷೆ ದಮಯಂತಿಯಲ್ಲಿತ್ತು. ಆದ್ರೆ ಊಹಿಸಲಾಗದ ಸವಾಲು ಅಲ್ಲಿ ಎದುರಾಗತ್ತೆ. ಈ ಸ್ವಯಂವರಕ್ಕೆ ಇಂದ್ರ, ಅಗ್ನಿ, ವರುಣ ಮತ್ತು ಯಮ ಕೂಡ ಹೋಗ್ತಾ ಇದ್ರು. ದಾರಿ ಮಧ್ಯೆ ಈ ದೇವತೆಗಳೆಲ್ಲ ನಳನಿಗೆ ಎದುರಾದ್ರು. ನಳ ಮಹಾರಾಜ ಈ ದೇವತೆಗಳಿಗೆ ಋಣಿಯಾಗಿದ್ದ. ಈ ನಾಲ್ವರು ದೇವತೆಗಳಲ್ಲಿ ಯಾರನ್ನಾದ್ರೂ ಆರಿಸು ಅಂತ ಹೇಳ್ಬೇಕು. ಕಷ್ಟ ಆದ್ರೂ ಅವನು ಸ್ವಯಂವರಕ್ಕೂ ಮೊದಲೇ ದಮಯಂತಿಯನ್ನ ಗುಟ್ಟಾಗಿ ಭೇಟಿ ಮಾಡ್ತಾನೆ. ಕನಸಲ್ಲಿ ಕಂಡೋರು ನಿಜದಲ್ಲಿ ಭೇಟಿಯಾದಾಗ ಅದೆಷ್ಟು ಖುಷಿಯಾಗಿತ್ತೋ ಏನೋ. ಆದ್ರೆ ನಳ ಬಂದಿರೋ ಉದ್ದೇಶನೇ ಬೇರೆ. ಅದನ್ನ ಕೇಳಿದ್ಮೇಲೆ ದಮಯಂತಿಯ ಮನಸ್ಸು ಭಾರವಾಯ್ತು. ನಿಮ್ಮನ್ನ ಬಿಟ್ಟು ಇನ್ಯಾರನ್ನೂ ವರಿಸೋದು ಸಾಧ್ಯವೇ ಇಲ್ಲ ಅಂತ ಹೇಳಿದ್ಲು. ನನ್ನ ಪತಿಯ ಆಯ್ಕೆನ ನಾನ್ ಮಾಡಿದ್ದಾಗಿದೆ. ಪತಿ, ಪ್ರೇಮಿ, ಪ್ರಭು ಎಲ್ಲವೂ ನೀವೇ ಅಂತ ದಮಯಂತಿ ತನ್ನ ನಿರ್ಧಾರವನ್ನ ಹೇಳ್ತಾಳೆ. ಅವಳ ನಿರ್ಧಾರವನ್ನ ನಳ ದೇವತೆಗಳಿಗೂ ತಿಳಿಸ್ತಾನೆ.
ಹಾಗಂತ ಎಲ್ಲವೂ ಸುಗಮ ಆಯ್ತಾ? ಇಲ್ಲ. ಸ್ವಯಂವರದ ಘಳಿಗೆ ಬರತ್ತೆ. ದೇಶ ವಿದೇಶಗಳಿಂದ ಆಮಂತ್ರಿತರಾದ ವರಗಳೆಲ್ಲ ಅಲ್ಲಿದ್ದಾರೆ. ನಳನೂ ಇದ್ದಾನೆ. ಒಬ್ಬನಲ್ಲ, ಇಬ್ಬರಲ್ಲ, ಒಟ್ಟು ಐವರು. ಆ ಸ್ವಯಂವರದಲ್ಲಿ ನಳನ ಹಾಗೆಯೇ ಕಾಣೋ ಇನ್ನೂ ನಾಲ್ಕು ಜನ ಇದ್ದಾರೆ. ಅಗ್ನಿ, ವರುಣ, ಯಮ ಕೂಡ ನಳನ ಹಾಗೆ ರೂಪ ತೊಟ್ಟು ಬಂದಿದ್ದಾರೆ. ಒಂದೇ ರೂಪದ ಈ ಐದು ಜನರನ್ನ ನೋಡಿದ ದಮಯಂತಿಯ ಅವಸ್ಥೆ ಹೇಗಾಗಿರಬೇಡ. ಆದ್ರೆ ಅವಳೆಷ್ಟು ಸುಂದರಿಯೋ ಅಷ್ಟೇ ಜಾಣೆ. ನಳನ ಹಾಗೆ ಕಾಣುವ ಹಲವರು ತನ್ನ ಕಣ್ಣೆದುರೇ ಇದ್ರೂ ಕೂಡ ಅವಳು ನಿಜವಾದ ನಳನನ್ನೇ ಆಯ್ಕೆ ಮಾಡ್ಕೋತಾಳೆ. ಹೇಗೆ ಗೊತ್ತಾ? ಬೆವರಿನ ಹನಿಗಳ ಮೂಲಕ. ನಳನ ಹಾಗೆ ಕಾಣೋ ಮಿಕ್ಕವರೆಲ್ಲ ದೇವತೆಗಳಲ್ವಾ, ಅವರು ಮನುಷ್ಯರ ಹಾಗೆ ಬೆವರೋದಿಲ್ಲ. ಸೊ ತನ್ನವನು ಯಾರು ಅಂತ ದಮಯಂತಿ ಸುಲಭವಾಗಿ ಗುರುತು ಹಿಡಿತಾಳೆ. ಅವನಿಗೆ ವರಮಾಲೆ ಹಾಕಿ ಪತಿಯಾಗಿ ಆಯ್ಕೆ ಮಾಡ್ಕೋತಾಳೆ. ದೇವತೆಗಳೆಲ್ಲ ತುಂಬು ಮನಸ್ಸಿಂದ ಹಾರೈಸ್ತಾರೆ. ಮದುವೆ ಏನೋ ಆಯ್ತು, ಮುಂದೆ ಇಬ್ರು ಸುಖವಾಗಿ ಬಾಳಿದ್ರು ಅಂತ ಇಲ್ಲಿಗೆ ಕತೆ ಮುಗ್ಸಕ್ಕಾಗಲ್ಲ. ಇಲ್ಲಿಂದ ನಂತರ ನಳ ದಮಯಂತಿಯರಿಗೆ ಒದಗಿದ್ದು ಸವಾಲಿನ ಮೇಲೆ ಸವಾಲು, ಕಷ್ಟಗಳ ಮೇಲೆ ಕಷ್ಟ. ಕಾಳಿ ಅನ್ನೋ ರಾಕ್ಷಸ ಕೂಡ ದಮಯಂತಿಯನ್ನ ಪಡಿಬೇಕು ಅಂತ ಆಸೆ ಪಟ್ಟಿದ್ದ. ದಮಯಂತಿ ನಳನನ್ನ ಕೈ ಹಿಡಿದಿರೋದು ಗೊತ್ತಾಗಿ ಬಹಳವೇ ನಿರಾಸೆ ಪಟ್ಟ. ಆ ನಿರಾಸೆ ರೋಷವಾಗಿ ನಳನ ಸಾಮ್ರಾಜ್ಯನ ನಾಶ ಮಾಡ್ತೀನಿ ಅಂತ ಪಣ ತೊಟ್ಟ. ಮುಂದೆ ಬರಬಹುದಾದ ಯಾವ ಅಪಾಯಗಳ ಬಗ್ಗೆಯೂ ಕುರುಹಿಲ್ಲದ ನಳ ದಮಯಂತಿಯರು ತಮ್ಮ ದಾಂಪತ್ಯ ಜೀವನವನ್ನ ಸುಖವಾಗಿ ಕಳೀತಾ ಇದ್ರು. ಒಬ್ಬ ಗಂಡು ಹಾಗೂ ಹೆಣ್ಣು ಮಗುವನ್ನ ಹಡೆದ್ರು. ಇಲ್ಲಿಂದ ಶುರುವಾಯಿತು ಒಂದೊಂದೇ ಸವಾಲುಗಳ ಸರಣಿ. ಅದೇನು ದುರಾದೃಷ್ಟ ಕಾದಿತ್ತು ಅನ್ನೋ ಹಾಗೆ ಆ ದಿನ ನಿತ್ಯ ಪೂಜೆಗೂ ಮುನ್ನ ಕಾಲುಗಳನ್ನ ತೊಳೆಯೋದನ್ನ ನಳ ಮರ್ತು ಬಿಟ್ನಂತೆ. ಅದೇ ಸರಿಯಾದ ಸಮಯ ಅನ್ನೋ ಹಾಗೆ ದುಷ್ಟ ಶಕ್ತಿ ಕಾಳಿ ನಳನ ಪಾದಗಳ ಮೂಲಕ ಅವನ ಮೈ ಸೇರ್ಕೊಳ್ತು. ನಳನ ತಮ್ಮ ಪುಷ್ಕರ ಜೂಜಿಗೆ ಆಹ್ವಾನಿಸಿದ ಸಂದರ್ಭದಲ್ಲಿ ನಳ ಸರಿಯಾಗಿ ಯೋಚಿಸದ ಹಾಗೆ ಕಾಳಿ ಅವನ ಬುದ್ಧಿಯನ್ನ ನಿಯಂತ್ರಿಸ್ತು. ಆದ್ರಿಂದ ನಳ ಜೂಜಲ್ಲಿ ಒಂದೊಂದಾಗಿ ಎಲ್ಲವನ್ನು ಕಳ್ಕೋತಾ ಹೋದ. ನಿಷಾದ ರಾಜ್ಯದ ಪಟ್ಟದ ಅರಸನಾಗಿದ್ದ ನಳ ಬರಿಗೈಯಾಗಿ ಕಾಡು ಪಾಲಾಗ್ಬೇಕಾಗಿ ಬಂತು. ಎಂಥದೇ ಸಂದರ್ಭ ಬಂದ್ರೂ ತಾನು ಜೊತೆಗಿದ್ದೇ ಇರ್ತೀನಿ ಅಂತ ದಮಯಂತಿ ತನ್ನ ಮಕ್ಕಳನ್ನ ತವರಿಗೆ ಕಳಿಸಿ ನಳನ ಜೊತೆ ತಾನೂ ಕಾಡು ಸೇರ್ಕೋತಾಳೆ. ನೀನು ರಾಜಕುಮಾರಿಯಾಗಿದ್ದವಳು, ಸುಖವಾಗಿ ಬದುಕಿದ್ದವಳು, ನನ್ನ ಜೊತೆ ಕಾಡು ಅಲಿಯೋ ಕಷ್ಟ ನಿನಗ್ಯಾಕೆ? ನಿನ್ನ ತಂದೆಯ ರಾಜ್ಯ ವಿದರ್ಭಕ್ಕೆ ಹೋಗ್ಬಿಡು, ಮಕ್ಕಳ ಜೊತೆಗಿರು, ಅವರಿಗೂ ನಿನ್ನ ಅಗತ್ಯ ಇದೆ ಅಂತ ನಳ ಹೇಳಿದ್ರೂ ದಮಯಂತಿ ಕೇಳೋದಿಲ್ಲ. ಮಕ್ಕಳು ಸುರಕ್ಷಿತವಾಗಿದ್ದಾರೆ, ಆದ್ರೆ ನಿಮಗ್ ಯಾರಿದ್ದಾರೆ ಅಂತ ಹಠ ಬಿಡದೆ ನಳನ ಜೊತೆ ನಿಲ್ತಾಳೆ. ನನ್ನಿಂದಾಗಿ ಪತ್ನಿ ಕಷ್ಟ ಪಡಬೇಕಾಗ್ತಿದ್ಯಲ್ಲ ಅಂತ ನಳನಿಗೆ ಬಹಳ ಒದ್ದಾಟವಾಗತ್ತೆ. ತಾನಿದ್ರೆ ತಾನೇ ಇವಳು ಜೊತೆಗೆ ಬರೋದು, ನಾನೇ ಇವಳಿಂದ ದೂರ ಆದ್ರೆ ಆಗ ಇವಳು ಅನಿವಾರ್ಯವಾಗಿ ತನ್ನ ತಂದೆಯ ಅರಮನೆಗೆ ತೆರಳಬಹುದು ಅನ್ನೋ ಆಲೋಚನೆಯಲ್ಲಿ ದಮಯಂತಿ ನಿದ್ದೆ ಮಾಡಿರೋ ಸಂದರ್ಭದಲ್ಲಿ ಅವಳನ್ನ ಒಂಟಿಯಾಗಿ ಬಿಟ್ಟು ಹೊರಟು ಬಿಡ್ತಾನೆ. ಎಚ್ಚರ ಆದಾಗ ಪಕ್ಕದಲ್ಲಿ ಪತಿ ಇಲ್ಲದೆ ಇರೋದನ್ನ ನೋಡೋ ದಮಯಂತಿ ದುಃಖ ಪಡ್ತಾಳೆ. ನಳನಿಗಾಗಿ ಹುಡುಕ್ತಾ ಕಾಡೆಲ್ಲ ಅಲಿತಾಳೆ. ಅತ್ತ ನಳನಿಗೆ ಒಂದು ವಿಚಿತ್ರವಾದ ಆಕ್ರಂದನ ಕೇಳಿಸುತ್ತೆ. ನೋಡಿದ್ರೆ ಒಂದು ಸರ್ಪ. ನಾನು ಸರ್ಪರಾಜ ಕಾರ್ಕೋಟಕ, ಕಾಳ್ಗಿಚ್ಚಿನಲ್ಲಿ ಸಿಕ್ಕಾಕೊಂಡಿದ್ದೇನೆ, ಈ ಕಾಳ್ಗಿಚ್ಚಿಂದ ನನ್ನನ್ನ ಪಾರು ಮಾಡು ಅಂತ ಕಾರ್ಕೋಟಕ ನಳನನ್ನ ಕೇಳ್ಕೊಳತ್ತೆ. ಸಾಹಸಿ ನಳ ಕಾರ್ಕೋಟಕನನ್ನ ಕಾಪಾಡ್ತಾನೆ. ಆದ್ರೆ ತತ್ಕ್ಷಣನೇ ಸರ್ಪ ನಳನನ್ನ ಕಚ್ಚುತ್ತೆ. ನಳನ ರೂಪವೇ ಬದಲಾಗತ್ತೆ. ಆದ್ರೆ ಕಾರ್ಕೋಟಕ ಹೀಗೆ ಮಾಡಿರೋದ್ರ ಹಿಂದೆ ಒಂದು ಉದ್ದೇಶ ಇರುತ್ತೆ. ನನ್ನ ವಿಷ ನಿನ್ನನ್ನ ಸೇರಿರೋ ದುಷ್ಟ ಶಕ್ತಿಯನ್ನ ಹಿಂಸೆ ಮಾಡುತ್ತೆ. ಆ ವಿಷ ಇಳಿದಾಗ ನಿನ್ನೊಳಗಿರೋ ದುಷ್ಟನೂ ಹೊರಗೆ ಹೋಗ್ತಾನೆ. ಈ ಬದಲಾದ ರೂಪದಲ್ಲೇ ನೀನಿದ್ರೆ ಯಾವ ಶತ್ರುಗಳು ದುಷ್ಟರು ನಿನ್ನನ್ನ ಗುರುತಿಸೋಲ್ಲ. ಹಾಗಾಗಿ ಕೆಲವು ಸಮಯ ಇದೇ ರೂಪದಲ್ಲೇ ಇದ್ದು ಅಯೋಧ್ಯೆಯ ರಾಜ ಋತುಪರ್ಣನ ಸಾರಥಿಯಾಗಿ ಸೇರ್ಕೋ. ದ್ಯೂತ ವಿದ್ಯೆಯಲ್ಲಿ ಆತ ಪಾರಂಗತ. ಇಡೀ ಭರತ ವರ್ಷದಲ್ಲೇ ಅವನನ್ನ ಮೀರ್ಸೋರು ಯಾರೂ ಇಲ್ಲ. ಅವನಿಂದ ದಾಳಗಳ ಕೌಶಲ್ಯವನ್ನ ಕಲಿ ಅನ್ನೋ ಕಿವಿ ಮಾತನ್ನ ಕಾರ್ಕೋಟಕ ಹೇಳ್ತು. ದ್ಯೂತ ಅಂದ್ರೆ ಜೂಜು. ನಳ ಜೂಜಿನಲ್ಲೇ ಎಲ್ಲವನ್ನೂ ಕಳ್ಕೊಂಡಿದ್ರಿಂದ ಈಗ ಜೂಜನ್ನ ಸರಿಯಾಗಿ ಕಲಿಯೋದಕ್ಕೆ ಕಾರ್ಕೋಟಕ ಸಲಹೆ ಕೊಡ್ತಾ ಇದೆ. ಹಾಗೆ ಕೆಲವು ಬಟ್ಟೆಯ ತುಂಡುಗಳನ್ನ ಕೊಟ್ಟು, ನೀನು ಪತ್ನಿಯನ್ನ ಸೇರೋವರೆಗೂ ನಿನ್ನ ನಿಜವಾದ ಗುರುತನ್ನ ಮರೆ ಮಾಡ್ಕೋ. ಯಾವಾಗ ಈ ಬಟ್ಟೆಯನ್ನ ತೊಡ್ತೀಯೋ ಆವಾಗ ನೀನು ನಿನ್ನ ನಿಜ ರೂಪವನ್ನ ಪಡ್ಕೋಬಹುದು ಅಂತ ಹೇಳಿ ಮಾಯ ಆಗತ್ತೆ. ಕಾರ್ಕೋಟಕದ ಸಲಹೆಯಂತೆ Nala Bahuka ಅನ್ನೋ ಹೆಸರಲ್ಲಿ ರಾಜ ಋತುಪರ್ಣನ ಆಸ್ಥಾನ ಸೇರ್ಕೋತಾನೆ. ಅಲ್ಲಿ ಲೆಕ್ಕ ಪರಿಶೋಧಕನಾಗಿ, ಅಡುಗೆಯವನಾಗಿ, ಹಾಗೆ ಸಾರಥಿಯಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಇತ್ತ ದಮಯಂತಿ ತನಗೆ ಎದುರಾದ ದುಷ್ಟ ಪುರುಷರು ರಾಕ್ಷಸರನ್ನ ಹೋರಾಡಿ ಕೊನೆಗೆ ಛೇದಿ ಅನ್ನೋ ರಾಜ್ಯವನ್ನ ತಲುಪ್ತಾಳೆ. ಅಲ್ಲಿ ರಾಜ ಸುಬಾಹುವಿನ ಅರಮನೆಗೆ ಬರ್ತಾಳೆ. ಅಲ್ಲಿನ ರಾಣಿ ಸುನಂದಾಳ ಸೊಸೆಯ ಸೇವಕಿಯಾಗಿ ಅವಳಿಗೆ ಕೆಲಸ ಸಿಗುತ್ತೆ. ವಿದರ್ಭದ ರಾಜಕುಮಾರಿಯಾಗಿದ್ದವಳು, ನಿಷಾದ ರಾಜ್ಯದ ಪಟ್ಟದ ರಾಜಕುಮಾರನ ಕೈ ಹಿಡಿದವಳು ಇನ್ನೆಲ್ಲೋ ಯಾರದೋ ಸೇವಕಿಯಾಗಿರುವಂತಹ ಪರಿಸ್ಥಿತಿ. ಒಂದಲ್ಲ ಒಂದಿನ ನಳನನ್ನ ಸೇರಿಯೇ ಸೇರ್ತೇನೆ ಅನ್ನುವ ಭರವಸೆಯಲ್ಲೇ ಬದುಕು ಮುನ್ನಡೆಸಿದ್ಲು. ಒಂದು ಕಡೆ ಯಾವುದೋ ಅರಸನಿಗೆ ಸಾರಥಿಯಾಗಿರುವ ನಳ, ಮತ್ತೊಂದು ಕಡೆ ಇನ್ಯಾರಿಗೋ ಸೇವಕಿಯಾಗಿರೋ ದಮಯಂತಿ. ಈ ಅಗಲುವಿಕೆ, ಅಂತರ ಎಂಥ ವಿಪರ್ಯಾಸ ಅಲ್ವಾ? ತನ್ನ ಸಂಗಾತಿ ಎಲ್ಲಿರಬಹುದು, ಹೇಗಿರ್ಬೋದು, ಯಾವಾಗ ನಾವು ಮತ್ತೆ ಸೇರ್ಬೋದು ಅನ್ನೋ ಯೋಚನೆಯಲ್ಲೇ ಅದೆಷ್ಟು ದಿನಗಳನ್ನ ಕಳೆದ್ರೋ ಏನೋ. ಈ ಮಧ್ಯೆ ನಳ ದಮಯಂತಿಯರ ಬಗ್ಗೆ ಚಿಂತಿತನಾದ ಅಪ್ಪ ಭೀಮ ಮಹಾರಾಜ ಅವರನ್ನ ಹುಡುಕಿಸೋದಕ್ಕೆ ತನ್ನ ಪಡೆಯನ್ನ ಕಳಿಸ್ತಾನೆ. ರಾಣಿ ಸುನಂದಾಳ ಸೊಸೆಯ ಸೇವಕಿಯಂತೆ ದಮಯಂತಿ ಇದ್ದಾಳೆ ಅನ್ನೋ ಸುದ್ದಿ ಗೊತ್ತಾಗಿ ದಮಯಂತಿಯ ನಿಜ ಗುರುತನ್ನ ಅಲ್ಲಿ ಹೇಳಲಾಗತ್ತೆ. ಇಷ್ಟು ಕಾಲ ನಮ್ ಜೊತೆ ಇದ್ದಿದ್ದು ದಮಯಂತಿ ಅಂತ ತಿಳಿದು ರಾಜ ಸುಬಾಹು ಹಾಗೂ ರಾಣಿ ಸುನಂದ ಬಹಳವೇ ಮುಜುಗರ ಪಟ್ಕೋತಾರೆ. ತಮ್ಮಿಂದ ಏನಾದ್ರೂ ನೋವು ಅವಮರ್ಯಾದೆ ಆಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾರೆ. ಅಲ್ಲದೆ ಸಕಲ ರಾಜ ಮರ್ಯಾದೆಗಳ ಜೊತೆಗೆ ಅವಳನ್ನ ವಿದರ್ಭ ರಾಜ್ಯಕ್ಕೆ, ಅಂದ್ರೆ ಅವಳ ತಂದೆಯ ಅರಮನೆಗೆ ಕಳುಹಿಸಿಕೊಡ್ತಾರೆ. ತನ್ನ ಮಕ್ಕಳು ಎದೆಯತ್ರ ಬೆಳೆದಿರೋದನ್ನ ನೋಡಿ ದಮಯಂತಿ ಅಚ್ಚರಿ ಪಡ್ತಾಳೆ. ತನ್ನ ಪತಿಯನ್ನ ಹುಡುಕೋ ಬಗೆ ಏನು ಅಂತ ಯೋಚಿಸ್ತಾಳೆ. ಅವನು ಬೇರೆ ರೂಪದಲ್ಲಿರೋದ್ರಿಂದ ಭೀಮ ಮಹಾರಾಜ ಕಳಿಸಿದ್ದ ಯಾರಿಗೂ ಅವನನ್ನ ಹುಡುಕೋದು ಸಾಧ್ಯ ಆಗಿರ್ಲಿಲ್ಲ. ತನ್ನ ಪತಿಯನ್ನ ತಾನಿರೋ ಜಾಗಕ್ಕೆ ಕರೆಸ್ಕೊಳ್ಳೋದಿಕ್ಕೆ ದಮಯಂತಿ ಒಂದು ಉಪಾಯ ಹುಡ್ತಾಳೆ. ಇನ್ನೊಂದು ಸ್ವಯಂವರವನ್ನ ಏರ್ಪಾಡು ಮಾಡ್ತಾಳೆ. ಹಾಗಂತ ಇನ್ನೊಂದು ಮದುವೆ ಆಗೋ ಯೋಚನೆ ಅವಳಿಗೆ ಖಂಡಿತ ಇರ್ಲಿಲ್ಲ. ಆದ್ರೆ ದಮಯಂತಿಯ ಸ್ವಯಂವರ ನಡೀತಾ ಇದೆ ಅಂತ ಗೊತ್ತಾದ್ರೆ ಎಲ್ಲೋ ಇರೋ ನಳನ ಕಿವಿಗೆ ವಿಷಯ ಬಿದ್ದೇ ಬೀಳತ್ತೆ, ಅದೆಲ್ಲೇ ಇದ್ರೂ ಅವನು ಬಂದೇ ಬರ್ತಾನೆ ಅನ್ನೋ ಖಾತ್ರಿ ಅವಳಿಗಿತ್ತು.
ಸ್ವಯಂವರದ ಸುದ್ದಿ ತಿಳಿದ ರಾಜ ಋತುಪರ್ಣ ತನ್ನ ಸಾರಥಿ ಬಾಹುಕ ಅಂದ್ರೆ ನಳ ಅವನಿಗೆ ವಿದರ್ಭಕ್ಕೆ ಹೋಗೋದಕ್ಕೆ ರಥ ತಯಾರು ಮಾಡು ಅಂತ ಹೇಳ್ತಾನೆ. ಹಾಗೆ ವೇಗವಾಗಿ ರಥ ಚಲಾಯಿಸೋದಕ್ಕೂ ಹೇಳ್ತಾನೆ. ಮೊದಲೇ ಕುದುರೆ ಸವಾರಿಯಲ್ಲಿ ನಿಪುಣ. ತನ್ನ ಪತ್ನಿಯ ಸ್ವಯಂವರ ಶುರುವಾಗೋದಕ್ಕೂ ಮೊದಲೇ ಅಲ್ಲಿಗೆ ತಲುಪೋದಕ್ಕೆ ಶರವೇಗದಲ್ಲಿ ರಥವನ್ನ ಚಲಾಯಿಸ್ತಾನೆ ನಳ. ಅವನ ಧಾವಂತ ಅದೆಷ್ಟಿತ್ತೋ ಏನೋ. ತನ್ನ ದೊರೆ ರಾಜ ಋತುಪರ್ಣನ ಮುಂದೆ ತನ್ನದೇ ಪತ್ನಿ ವರಮಾಲೆ ಹಿಡಿದಿರೋದನ್ನ ನೋಡ್ಬೇಕಾ, ಇದೆಂಥ ಪರೀಕ್ಷೆ ಅಂತ ಸಂಕಟ ಪಟ್ಕೋತಾನೆ. ಆದ್ರೆ ಈ ಬಾರಿ ವಿಧಿ ನಳನ ವಿಷಯದಲ್ಲಿ ಅನುಕಂಪ ತೋರಿಸ್ತು ಅನ್ಸುತ್ತೆ. ಬಾಹುಕ ರಥವನ್ನ ನಡೆಸೋ ರೀತಿಯಿಂದ ರಾಜ ಋತುಪರ್ಣನಿಗೆ ಅಚ್ಚರಿಯಾಗತ್ತೆ. ಇಷ್ಟು ವೇಗವಾಗಿ, ಅದು ಕುದುರೆಗಳು ಕೊಂಚವೂ ದಣಿಯದ ಹಾಗೆ ಅವುಗಳನ್ನ ಓಡಿಸ್ತಾ ಇದೆಯಲ್ಲ, ಇದು ಸಾಮಾನ್ಯ ವಿಷಯ ಅಲ್ಲ. ಈ ಕಲೆ ಸಾಮಾನ್ಯರಿಗೆ ಸಿದ್ಧಿಸೋದಕ್ಕೆ ಸಾಧ್ಯನೂ ಇಲ್ಲ. ನೀನು ಸಾಮಾನ್ಯನಂತೂ ಅಲ್ಲವೇ ಅಲ್ಲ. ನೀನ್ ಯಾರು ಹೇಳು ಅಂತ ಪ್ರಶ್ನಿಸ್ತಾನೆ. ನಳ ತನ್ನ ಸತ್ಯವನ್ನ ಹೇಳಲೇಬೇಕಾಗತ್ತೆ. ವಿದರ್ಭಕ್ಕೆ ತಲುಪಿದಾಗ ಅಲ್ಲಿ ಯಾವುದೇ ಸ್ವಯಂವರ ನಡೀತಿಲ್ಲ ಅನ್ನೋ ಸತ್ಯ ಗೊತ್ತಾಗುತ್ತೆ. ಆಗ ಕಾರ್ಕೋಟಕ ಕೊಟ್ಟಿದ್ದ ಬಟ್ಟೆ ತುಂಡುಗಳ ಸಹಾಯದಿಂದ ನಳ ತನ್ನ ನಿಜ ರೂಪವನ್ನ ಪಡ್ಕೋತಾನೆ. ಕಾಲಗಳ ಬಳಿಕ ನಳ ದಮಯಂತಿಯರು ಈಗ ಮತ್ತೆ ಭೇಟಿಯಾಗಿದ್ದಾರೆ. ತನ್ನನ್ನ ಒಂಟಿಯಾಗಿ ಬಿಟ್ಟು ಹೋಗಿದ್ದ ನಳನನ್ನ ದಮಯಂತಿ ಕ್ಷಮಿಸ್ತಾಳೆ. ಪುನಃ ಜೊತೆಯಾಗಿ ಬದುಕು ಶುರು ಮಾಡ್ತಾರೆ. ಸುಮ್ನೆ ಅಲ್ಲ, ಮತ್ತೆ ತಮ್ಮ ಪುಷ್ಕರನ ಜೊತೆ ಜೂಜಿನಲ್ಲಿ ಕಳ್ಕೊಂಡ ಎಲ್ಲವನ್ನೂ ಪುನಃ ಗೆಲ್ತಾನೆ. ಈ ಬಾರಿ ಅವನು ಸೋಲದೇ ಇರೋದಕ್ಕೆ ಮುಖ್ಯ ಕಾರಣ ರಾಜ ಋತುಪರ್ಣ. ತನಗೆ ಮಾತ್ರ ಗೊತ್ತಿದ್ದ ಅಕ್ಷಹೃದಯ ವಿದ್ಯೆಯನ್ನ ಅವನು ನಳನಿಗೆ ಹೇಳ್ಕೊಟ್ಟಿದ್ದ. ಅಂದ್ರೆ ದಾಳಗಳನ್ನ ಉರುಳಿಸೋ ಕಲೆ, ಜೂಜಿನ ಕಲೆ. ಹಾಗಾಗಿ ನಳ ಜೂಜಿನಲ್ಲಿ ಗೆಲ್ತಾನೆ. ಈ ಹಿಂದೆ ಕಳ್ಕೊಂಡಿದ್ದ ಸಾಮ್ರಾಜ್ಯವನ್ನ ಪುನಃ ಪಡ್ಕೋತಾನೆ. ಅಬ್ಬಾ, ಎಷ್ಟು ದೊಡ್ಡ ಪಯಣ! ಬದುಕಿನ ದುರ್ಗಮ ದಾರಿಯನ್ನ ಹೀಗೆ ನಡೆದು ಒಂದಾದ ನಳ ದಮಯಂತಿಯರ ಕಥೆ ಹಿಂದೂ ಸಾಹಿತ್ಯದ ಎರಡು ಪ್ರಮುಖ ಕಾವ್ಯಗಳಲ್ಲಿ ಒಂದಾದ ಮಹಾಭಾರತದಲ್ಲಿ ಕಂಡುಬರುತ್ತೆ. ಹಾಗೂ ಹಲವಾರು ಕಲಾ ಪ್ರಕಾರಗಳಲ್ಲಿ ಈ ಕಥೆಯನ್ನ ವ್ಯಾಪಕವಾಗಿ ಬಳಸ್ಕೊಳ್ಳಲಾಗಿದೆ. ಈ ಕಥೆ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡಿ. ಇನ್ನೂ ಈ ಥರ ಟೈಮ್ಲೆಸ್ ಕತೆಗಳಿಗಾಗಿ Tales with Rashmi ಚಾನೆಲ್ನ ಫಾಲೋ ಮಾಡಿ.